ನಮಸ್ತೆ ಸ್ನೇಹಿತರೆ, Vijaya News ಗೆ ಸ್ವಾಗತ. ಕಾಂಗ್ರೆಸ್ ಹಿಡಿತಕ್ಕೆ ಚಿಲಕಲನೇರ್ಪು ಡೈರಿ ಅಧ್ಯಕ್ಷ ಉಪಾಧ್ಯಕ್ಷ ಅವಿರೋಧವಾಗಿ ಆಯ್ಕೆ. ಚೇಳೂರು ತಾಲೂಕಿನ ಚಿಲಕಲನೇರ್ಪು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ಬಿ ಶೇಖರ್ ಹಾಗೂ ಉಪಾಧ್ಯಕ್ಷರಾಗಿ ಟಿಒ ಶ್ರೀನಿವಾಸ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಗೆ ಬಿ ಶೇಖರ್, ಶ್ರೀನಿವಾಸ್ ಟಿಒ ಇಬ್ಬರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಹೀಗಾಗಿ ಈ ಇಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ರಮೇಶ್ ವಿ ಘೋಷಿಸಿದರು. ನೂತನ ಅಧ್ಯಕ್ಷ ಬಿ ಶೇಖರ್ ಮಾತನಾಡಿ, ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ ಎಂಸಿ ಸುಧಾಕರ್ ಹಾಗೂ ಶಿಡ್ಲಘಟ್ಟ ವಿ ಮುನಿಯಪ್ಪ, ಮುಖಂಡ ರಾಜೀವ್ ಗೌಡ ಅವರ ಮಾರ್ಗದರ್ಶನದಲ್ಲಿ ಹಾಲು ಉತ್ಪಾದಕರ ಸಂಘದಲ್ಲಿ ಗೆಲುವು ಸಾಧಿಸಿರುವ ನಾವೆಲ್ಲರೂ ಡೈರಿ ಅಭಿವೃದ್ಧಿಗೆ ಶ್ರಮಿಸುತ್ತೇವೆ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆಯಾಗಿರುವುದು ಸಂತಸ ತಂದಿದೆ. ಉಪಾಧ್ಯಕ್ಷ ಶ್ರೀನಿವಾಸ್ ಟಿಒ ಮಾತನಾಡಿ, ಮುಂದಿನ ಐದು ವರ್ಷ ಹೈನುಗಾರಿಕೆಗೆ ತಲುಪಬೇಕಾದ ಸೌಲಭ್ಯಗಳನ್ನು ತಲುಪಿಸಿ ಹಾಲು ಉತ್ಪಾದನೆ ಕಡೆಗೆ ಹೆಚ್ಚು ಗಮನ ನೀಡಲಾಗುವುದು. ಹೈನುಗಾರರ ಆರ್ಥಿಕ ಅಭಿವೃದ್ಧಿಗೆ ಕೆಲಸ ಮಾಡುತ್ತೇನೆ. ಈ ಸಂದರ್ಭದಲ್ಲಿ S N B Manjunath Reddy, Nataraj, Subramu, S N Srinivasa Reddy, P V Byrareddy, Purushottam Rao, Dwarapalli Byrareddy, K E Eshwar Reddy, Vasudev ಹಾಗೂ ಇನ್ನಿತರರು ಹಾಜರಾಗಿದ್ದರು. ವರದಿಗಾರರು ರಾಮಾಂಜನೇಯ ಎಸ್, Vijaya news, ಚೇಳೂರು.
ಆಗಿರುತ್ತಾರೆ ಎಂದು ಚುನಾವಣಾಧಿಕಾರಿಯಾದ ನಾನು ರಮೇಶ್ ವೀರ್ ಅವರು ದೃಢೀಕರಿಸುತ್ತಿದ್ದೇನೆ ಅಥವಾ ಘೋಷಿಸುತ್ತಿದ್ದೇನೆ.
ಇವತ್ತು ನಮ್ಮ ಚಿಲಕಲನೇರ್ಪು ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಡೆದು ಅದರಲ್ಲಿ ಹನ್ನ ಒಂದು ಸ್ಥಾನ ಅವಿರೋಧವಾಗಿ ಆಯ್ಕೆಯಾಗಿ ಇನ್ನು ಮಿಕ್ಕ ಹನ್ನೆರಡು ಸ್ಥಾನಗಳಿಗೆ ಚುನಾವಣೆ ನಡೆದು, ಚುನಾವಣೆಯಲ್ಲಿ ಹನ್ನೆರಡು ಸ್ಥಾನಕ್ಕೆ ಹನ್ನೆರಡು ಸ್ಥಾನಗಳು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿ, ಇದಕ್ಕೆ ಈ ಸಂಘ ಅದರಲ್ಲಿ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಸ್ಥಾಪನೆಯಾಗಿ ನಮ್ಮ ತಂದೆ ಬಿ ಬೈಯಣ್ಣ ಮತ್ತು ನಮ್ಮ ಚಿಕ್ಕಪ್ಪ ಸಿ ಎನ್ ಬೈಯಣ್ಣವರು ಸತತ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಈ ಸಂಘಕ್ಕೆ ಸುಮಾರು ಇವತ್ತು ನಮ್ಮಲ್ಲಿ ಒಂದು ಐವತ್ತು ಲಕ್ಷ ರೂಪಾಯಿ ಮೌಲ್ಯದ ಹಣ ಮತ್ತು ಸಂಘದ ಕಟ್ಟಡ ಇದು ಈ ಮಟ್ಟಕ್ಕೆ ತಂದು ನಮಗೆ ಇವತ್ತು ಸಹಕಾರಿಯಾಗಿ ಕೊಟ್ಟು ಹೋಗಿದ್ದಾರೆ. ಅವರ ಹಾದಿಯಲ್ಲಿ ನಾವು ಈ ಸಂಘ ಇನ್ನೂ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಸಹಕಾರದಿಂದ ಬರುವ ಸವಲತ್ತುಗಳಾಗಲಿ, ನಮ್ಮ ಒಕ್ಕೂಟದಿಂದ ಬರುವ ಸವಲತ್ತುಗಳ ಉಪಯೋಗಿಸ್ಕೊಂಡು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಕೊಂಡೊಯ್ಯಬೇಕು ಅಂತ ನಮ್ಮ ಆಶಯವಾಗಿರ್ತದೆ. ಇದಕ್ಕೆ ಸಹಕರಿಸಿದ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ನಮ್ಮ ಎಂ ಸಿ ಸುಧಾಕರ್ ಸಾಹೇಬರು ಹಾಗೂ ವಿ ಮುನಿಯಪ್ಪ ಮಾಜಿ ಸಚಿವರು, ರಾಜೀವ್ ಗೌಡ ಕಾಂಗ್ರೆಸ್ ಕೋಆರ್ಡಿನೇಟ್ರು ಹಾಗೂ ನಮ್ಮ ಒಕ್ಕೂಟದ ನಿರ್ದೇಶಕರಾದ ಅಶ್ವತ್ಥನಾರಾಯಣ ಬಾಬುರವರು ನಮಗೆ ಸಹಕಾರ ಕೊಟ್ಟು ಈ ಚುನಾವಣೆ ಸಕ್ರಿಯವಾಗಿ ನಡೆಸಲು ಅವರ ಸಹಕಾರದಿಂದ ನಾವು ಕಾಂಗ್ರೆಸ್ ಪಕ್ಷದ ಎಲ್ಲ ಅಭ್ಯರ್ಥಿಗಳು ಜಯಭೇರಿಯಾಗಿ ಜಯಭೇರಿ ಬಾರಿಸಿದ್ವಿ.
చూడండి.
ಜೈ ಹಿಂದ್.
ಇವ ಎಲ್ಲ ಮುಂದೆ ಇದು ಈ ಮುಂದಕ್ಕೆ ಏನಾದರೂ ಸಮಸ್ಯೆಗಳಿದೆಯಾ ಈ ಡೈರಿಯಲ್ಲಿ?
ನಮ್ಮ ನಮ್ಮಲ್ಲಿ ಅಂಥ ಸಮಸ್ಯೆ ಏನೂ ಇಲ್ಲ ಇವಾಗ ಸದ್ಯಕ್ಕೆ, ಅಂಥ ಸಮಸ್ಯೆಗಳೇನೂ ಇಲ್ಲ.
ಸಮಸ್ಯೆಗಳಿದ್ರೆ ಯಾವ ಥರ ಸಮಸ್ಯೆ ಬಗೆಹರಿಸಬೇಕು ಅಂತ? ಹಾಂ,
ಬರುವುದಿಲ್ಲ.
ಎಲ್ಲ ಕರೆಕ್ಟಾಗಿ ನಡ್ಕೊಂಡು ಹೋಗ್ತದೆ.
ಅಂಥ ಸಮಸ್ಯೆ ಹ್ಞೂ ಎಲ್ಲ ಸಕ್ರಿಯವಾಗಿ ನಡ್ಕೊಂಡು ಹೋಗ್ತಾ ಇದೆ. ಅಂಥ ಸಮಸ್ಯೆನೂ ಕಾಣಿಸ್ಲಿಲ್ಲ ನಮಗೆ.
ఏమని ఉంటాడు?